ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಎಲ್ಲರೂ ಸಹಕರಿಸಿ, ಯಾವುದೇ ಕಾರಣದಿಂದ ಉದ್ರೇಕತನ ಬೇಡ.
ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಏನಾದ್ರು ಇದ್ರೆ 2 ಗಂಟೆ ಸಮಯ ಕೊಡ್ತೀವಿ.
ಹೀಗೆ ಶಾಶ್ವತ ಪರಿಹಾರ ಆಗೋವರೆಗೂ ನಾವು ಈ ಹೋರಾಟ ಕೈ ಬಿಡಲ್ಲ. ಉದ್ಯೋಗ ಆಗಿದೆ. ಈಗ ಅರಣ್ಯ ಇಲಾಖೆ ರೊಟ್ಟಿ ನಾವು ಮಾತಾಡಿದೀವಿ.
ಎಲ್ಲರೂ ಅಲ್ಲಿ ಕೂತ್ಕೊಳ್ಳಿ. ಆನೆ ತುಳಿದು ಸಾವಾಗಿದಲ್ಲ, ಇವತ್ತು ಇಲ್ಲಿ ಕಾಲ್ ತುಳಿದು ಸಾವಾಗಿದೆ.
ಇತ್ತೀಚೆಗೆ ಅರಣ್ಯ ಇಲಾಖೆ ವಿರುದ್ಧ ನಡೆದಂತಹ ಪ್ರತಿಭಟನೆಗಳಲ್ಲಿ ಸೋಮವಾರ ಚಿಕ್ಕಮಗಳೂರಿನ ಬಾಳೆಹೊನ್ನೂರಿನಲ್ಲಿ ನಡೆದಂತಹ ಪ್ರತಿಭಟನೆ ಪರಿಣಾಮಕಾರಿಯಾಗಿರುವಂಥದ್ದು. ಬಾಳೆಹೊನ್ನೂರಿನಲ್ಲಿ ಒಂದೇ ವಾರದಲ್ಲಿ ಇಬ್ಬರು ಆನೆ ದಾಳಿಗೆ ಮೃತಪಟ್ಟಿದ್ದಾರೆ. ಆ ಆನೆಗಳು ಒಂದೋ ಎರಡೋ ಹಿಂಡೋ ಇನ್ನೂ ಕೂಡ ಮಾಹಿತಿ ಇಲ್ಲ. ಈಗಾಗಲೇ ಆ ಆನೆಗಳನ್ನು ಹಿಡಿಯೋದಕ್ಕೆ ಸಕ್ಕರೆಬೈಲು ಶಿವಮೊಗ್ಗದಿಂದ ಒಬ್ಬರು ವೈದ್ಯರು, 4 ಆನೆ ಸಿಬ್ಬಂದಿ ಎಲ್ಲ ಅಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಆನೆಗಳನ್ನು ಹಿಡಿಯುವಂಥ ಕಾರ್ಯಾಚರಣೆ ಆರಂಭ ಆಗಿದೆ. ಈ ಕಾಡಿಂದ ಆ ಕಾಡಿಗೆ, ಆ ಕಾಡಿಂದ ಈ ಕ್ರಾಲ್ಗೆ ಆನೆಗಳನ್ನು ಓಡಾಡಿಸುವಂಥ ಮತ್ತು ಈಗ ವಿನಿಮಯ ಹಸ್ತಾಂತರ ಎಲ್ಲ ಬಂದಿದೆ. ಹಾಗಾಗಿ ಆನೆಗಳನ್ನು ಹಿಡಿಯುವ ಕಾರ್ಯಾಚರಣೆ ಇನ್ನೇನು ಕೆಲವು ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ಆ ಥರ ಪುಂಡಾಟ ಮಾಡುವಂತಹ, ಈ ಥರ ಸಾಯಿಸುವಂಥ ಒಂದೆರಡು ಆನೆಗಳು ಸಿಗಬಹುದು. ಅವುಗಳನ್ನು ಶಿವಮೊಗ್ಗದ ಸಕ್ಕರೆ ಬೈಲಿಗೆ ಕಳಿಸಿ ಅಲ್ಲಿ ಚೆನ್ನಾಗಿ ಟ್ರೈನ್ ಮಾಡಿ ಅವುಗಳನ್ನು ಅಲ್ಲಿ ಇಡ್ತಾರೆ. ಈಗ ಜನರು 2 ಸಾವುಗಳನ್ನು ಒಂದೇ ವಾರದಲ್ಲಿ ನೋಡಿ ಅರಣ್ಯ ಇಲಾಖೆ, ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ, ಅಲ್ಲಿನ ಉಸ್ತುವಾರಿ ಸಚಿವ KJ George ಅವರೆಲ್ಲರ ವಿರುದ್ಧ ಆಕ್ರೋಶಭರಿತವಾಗಿ ಬೈಗಳನ್ನು ಬೈದರು. ಜೊತೆಗೆ ಆ ಶೃಂಗೇರಿಯ ಶಾಸಕ ಕಾಂಗ್ರೆಸ್ನವರೇ ರಾಜೇಗೌಡರು ಅವರನ್ನು ಕೂಡ ತರಾಟೆಗೆ ತೆಗೆದುಕೊಂಡ್ರು. ಅಸಹಾಯಕರಾಗಿ ಅವರು ಅರಣ್ಯ ಸಚಿವರ ಜೊತೆಗೆ ಮಾತನಾಡಿದ್ದೀನಿ ಅಂತಂದರು. 2 ಘಟನೆಗಳು, ಒಂದಂತೂ ಬಹಳ ಒಂಥರ ಬೇಸರ ಅನಿಸ್ಬಿಡ್ತು. ಅನಿತಾ ಅಂಥೇಳಿ 24-25 ವರ್ಷ ಮಹಿಳೆ, ಅವರು ಹೊನ್ನಾಳಿ ಮೂಲದ ಕುಟುಂಬ. ಈ ಲೈನ್ ಹೌಸ್ ಅಂತೇಳಿ ಆ ಕಾಫಿ ಎಸ್ಟೇಟಿನ ಹೌಸ್ಗಳು ಅಲ್ಲಿ ವಾಸವಿದ್ದಂಥದ್ದು. ಪಾಪ ಕೂಲಿ ಮಾಡುವಂಥ ಮಹಿಳೆ ಮನೆಯಿಂದ ಆಚೆ ಬಂದಂಥ ಸಂದರ್ಭದಲ್ಲಿ ಆನೆ ತುಳಿದು ಹಾಕಿದೆ. ಅದಾಗಿ 4 ದಿನಗಳಲ್ಲಿ ಬಾಳೆಹೊನ್ನೂರಲ್ಲೇ ಆಂಡವಾನೆ ಅಂತ ಗ್ರಾಮ, ಭಾನುವಾರ ಸಂಜೆ ಸುಬ್ರಾಯ್ ಗೌಡರು ಅಂತೇಳಿ ಅವರು ಒಂದು 60-65 ವರ್ಷ ಇರ್ಬೋದು, ಅವರು ಬೇಲಿ ನೋಡ್ಕೊಂಡು ಬರ್ತೀನಿ ಅಂತ ಹೋದಂಥವರು ಆನೆ ದಾಳಿಗೆ ಮೃತಪಟ್ಟಿದ್ದಾರೆ. ಇವೆರಡೂ ಘಟನೆಗಳು 4-5 ದಿನಗಳ ಅಂತರದಲ್ಲಿ ಆಗಿರೋದ್ರಿಂದ ಜನರು ಆಗಲೇ ಈಗ ಅಲ್ಲಿ ಅರಣ್ಯ ಸಚಿವರು ಮತ್ತು ಅರಣ್ಯ ಇಲಾಖೆ ವಿರುದ್ಧ ನಾನಾ ಕಾರಣಗಳಿಗೆ ಆಕ್ರೋಶ ಇದೆ. ಇದೊಂದು ಸೇರ್ಕೊಳ್ತು ರಸ್ತೆಗಳನ್ನೆಲ್ಲ ಬಂದ್ ಮಾಡಿದ್ರು, ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿದ್ರು. ಒಟ್ಟಿನಲ್ಲಿ ಒಂದು ಪರಿಣಾಮಕಾರಿಯಾಗಿ ಒಂದು ಪ್ರತಿಭಟನೆಯನ್ನು ದಾಖಲಿಸಿದ್ದಾರೆ. ಅಲ್ಲಿಗೆ ಆ ಪ್ರತಿಭಟನೆಯನ್ನು ನಿಯಂತ್ರಿಸೋದಕ್ಕೆ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಈ ಭಾಗದ ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದಿದ್ದರು. ಒಂದು ಹಂತಕ್ಕೆ ಅಲ್ಲಿನ DC ಅವರ ವಿರುದ್ಧನೂ ಕೂಡ ಜನರು ರೊಚ್ಚಿಗೆದ್ಬಿಟ್ಟಿದ್ರಂತೆ. ಇನ್ನೇನು ಕೈ ಮೀರುತ್ತೆ ಪರಿಸ್ಥಿತಿ ಅನ್ನೋ ಸಮಯದಲ್ಲಿ ಅದು ಹೇಗೋ ತಿಳಿ ಆಗಿದೆ. ಆದರೆ ಇನ್ನೊಂದೇ ಒಂದು ಘಟನೆ ಆದರೂ ಕೂಡ ಜನ ಸಹಿಸೋದಿಲ್ಲ. ಶಿವಮೊಗ್ಗದಲ್ಲಿ ಇದ್ದಂತಹ DCF Shivashankar ಅಂತ ಅವ್ರು ಈಗಷ್ಟೇ ಬಂದಿದ್ದಾರೆ. ಅವರೇನು ಮೊದಲ ಘಟನೆ ನಡೆದಾಗಲೇ ಕೂಡ ಆ ಭಾಗದಲ್ಲಿ ಹೋಗಿ ಆನೆಗಳನ್ನು ಬಗ್ಗೆ ಮಾಹಿತಿ ತಗೊಂಡು ಅದಕ್ಕೆ ಇನ್ನೊಂದು ತಿಂಗಳ ಒಳಗೆ ಆನೆಯನ್ನು ಹಿಡಿತೀವಿ ಅಂತ ಏನೋ ಭರವಸೆ ಕೊಟ್ಟು ಬಂದ್ರಂತೆ. ಆದರೆ ಅದು 4 ದಿನಗಳಲ್ಲಿ ಇನ್ನೊಬ್ಬರನ್ನ ಸಾಯಿಸಾಕಿದೆ. ಇದು ತಕ್ಷಣಕ್ಕೆ ಏನು ಮಾಡಬೇಕು ಗೊತ್ತಾಗಿಲ್ಲ. ನಮ್ಮ ಅರಣ್ಯ ಸಚಿವ ಈಶ್ವರ ಬಿ ಖಂಡ್ರೆ ಅವರು ಯಾದಗಿರಿ ಪ್ರವಾಸದಲ್ಲಿದ್ದರು. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಮಿಡಿಯೇಟಾಗಿ ಒಂದು ಅಧಿಕಾರಿಗಳ, ಉನ್ನತ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಅದಕ್ಕೆ ಅಗತ್ಯ ಕ್ರಮಗಳ ಭಾಗವಾಗಿ ಆ ಆನೆಗಳನ್ನು ಹಿಡಿಯುವಂತೆ ಆದೇಶ ನೀಡಿದ್ದಾರೆ. ಜೊತೆಗೆ ಈಗ ಕಾಂಪನ್ಸೇಷನ್ ಕೂಡ ಬಂದು ಕೊಡ್ತಾರೆ, ಅವರು ಸ್ಥಳಕ್ಕೆ ಹೋಗಿ ಕೊಡುವಂಥ ಪರಿಪಾಠ ಇದೆ. ಹಾಗಾಗಿ ಬಾಳೆಹೊನ್ನೂರಿಗೆ ಬರ್ತಾರೆ, ಜನರನ್ನು ಕೂಡ ಮಾತಾಡಿಸ್ತಾರೆ. ಆದರೆ ಅರಣ್ಯ ಸಚಿವರ ಈಶ್ವರ್ ಬಿ ಖಂಡ್ರೆ ಅವರ ರಾಜೀನಾಮೆಯನ್ನು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ನನ್ನ ಪ್ರಕಾರ ತುಂಬ ದಿನ ಆಗೋಯ್ತು ಈಶ್ವರ್ ಖಂಡ್ರೆ ಅವರ ವಿರುದ್ಧ ಜನರು ಪರಿಸರ ಆಸಕ್ತರು ಶುರು ಮಾಡ್ಕೊಂಡಿದ್ದಾರೆ. ಅದು ಏನೋಪ್ಪ, ಕೆಲವರಂತೂ ಈ ಚಾಮರಾಜನಗರ ಜಿಲ್ಲೆ ಹುಲಿಗಳ ಸಾವಿನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ಸಾವಿನ ಪ್ರಕರಣ ಇರೋದ್ರಿಂದ, ಆಮೇಲೆ ಅಲ್ಲಿ ಸೆಂಟ್ರಲ್ ಎಂಪವರ್ಡ್ ಕಮಿಟಿ ಕೂಡ ಕೆಲವು ಮಾಹಿತಿಗಳನ್ನು, ಅಂದರೆ ಒಂದು ವರದಿಯನ್ನು ಕೊಟ್ಟಿರೋದ್ರಿಂದ ಒಂದು ಸರ್ಕಾರ ಜವಾಬ್ದಾರಿಯುತವಾಗಿ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಅವುಗಳನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಅದರ ಭಾಗವಾಗಿ ಅದು ಏನಾಯಿತೋ ಏನೋ, ಹಳೆಯ ಒಂದು ಕಾನೂನು ಜಾನುವಾರುಗಳನ್ನು ಅರಣ್ಯಕ್ಕೆ ಬಿಡಬಾರ್ದು ಅಂತ ಅದನ್ನು ಆದೇಶ ರೂಪದಲ್ಲಿ ತಂದು ಒಂದಿಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡ್ರು. ಆಮೇಲೆ ಅದಕ್ಕೊಂದು ಸ್ಪಷ್ಟೀಕರಣನೂ ಅವ್ರದ್ದೇ ದಾಟಿಯಲ್ಲಿ ಕೊಟ್ಟರು. ಅದು ತುಂಬ ಜನರಿಗೆ ಅದು ಹೆಂಗೆ ಅರ್ಥ ಆಯಿತೋ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ಅದೇ CM ಏನೋ ಹೇಳಿದ್ರೇನೋ, ಬೇಡ ಈ ಥರ ಜನ ಎಲ್ಲ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಅರಣ್ಯದ ಸಚಿವರ ವಿರುದ್ಧ, ನಿಮ್ಮ ವಿರುದ್ಧ, ಹಾಗಾಗಿ ಏನೋ ಸ್ಪಷ್ಟೀಕರಣ ಕೊಡಿ ಅಂತ ಏನಾದ್ರು ಹೇಳಿದ್ರೆ ಏನೋ ಗೊತ್ತಿಲ್ಲ, ಅದಂತೂ ಆಯಿತು. ಈ ಮಧ್ಯೆ ನಾನಾ ಕಾರಣಗಳಿಂದ ನಾನು ಹೇಳ್ದಾಗೆ ಸಚಿವರ ರಾಜೀನಾಮೆಯನ್ನು ಕೇಳ್ತಿದ್ದಾರೆ.
ಆಯಿತು, ಮೊದಲಿಂದನೂ ಕೂಡ ಈ ಅರಣ್ಯ ಸಚಿವರ ಬಗ್ಗೆ ಅವರ ವಿರುದ್ಧ ಈ ಥರ ಎಲ್ಲ ಪ್ರಶ್ನೆ ಮಾಡುವಂಥ ಮನೋಭಾವ ಈ ಎನ್ವಿರಾನ್ಮೆಂಟಲಿಸ್ಟ್ಗಳು ಬೆಳೆಸ್ಕೊಂಡಿದ್ರೆ ಇವತ್ತು ಈ ತನಕ ಈ ಸಂಘರ್ಷಗಳು ಬರ್ತಿರ್ಲಿಲ್ಲ. ನನಗೆ ಒಂದೊಂದು ಸರಿ ಏನನ್ಸುತ್ತೆ ಅಂದರೆ, ಈ ಈಶ್ವರ್ ಖಂಡ್ರೆ ಅವರು ಏನಾದರೂ ಈ ಕಾಡು ಪ್ರಾಣಿಗಳಿಗೆ ತರಬೇತಿ ಶಿಬಿರ ಏನಾದರೂ ಇಟ್ಕೊಂಡು ಜನರುಗಳನ್ನೇನಾದರೂ ಜನಗಳ ಜನನಿಬಿಡ ಪ್ರದೇಶಗಳಿಗೆ ಬಿಡ್ತಾ ಇದ್ದಾರೋ ಏನೋ ಅಂತ ಅಷ್ಟರ ಮಟ್ಟಿಗೆ ಅವ್ರ ಮೇಲೆ ಆಕ್ರೋಶ ಇದೆ. ಆ ಮುಂಚೂಣಿ ವರ್ಕರ್ಸ್ ಏನಿರ್ತಾರಲ್ಲ, ಈ ಸಿಬ್ಬಂದಿಗಳು, ಅವರನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಅವರಿಗೆ ಫೆಸಿಲಿಟೀಸ್ಗಳಿಲ್ಲ, ಆ ಥರದ್ದೇ ಕೇಳಿಬರುತ್ತೆ. ಇಲ್ಲೂ ಕೂಡ ETF, ಈ ಎಲಿಫೆಂಟ್ ಟಾಸ್ಕ್ ಫೋರ್ಸಿನ ಸಿಬ್ಬಂದಿ ಬರೀ ಪಟಾಕಿ ಹೊಡೆಯೋದು ಬೆನ್ನತ್ತೋದು ಅಷ್ಟೇ ಕೆಲಸ ಆಗಿದೆ ಅಂತೇಳಿ ಸಾಕಷ್ಟು ಹೇಳ್ತಿದ್ದಾರೆ. ಆಮೇಲೆ ತುಂಬ ಎಫಿಷಿಯೆಂಟ್ ಇಲ್ಲದೇ ಇರೋರನ್ನು ಕೂಡ ಯಾರ್ಯಾರ್ದೋ ರೆಕಮೆಂಡೇಶನ್ ಮೇಲೆ ಹಾಕೊಂಡಿದ್ದಾರೆ ಅಂತೇಳಿ ಕೂಡ ಕೆಲವು ವಾದಗಳಿದ್ದಾವೆ. ಮತ್ತು ಅವರಿಗೆ ಒಳ್ಳೆ ಸೂಕ್ತವಾದಂಥ ವೆಹಿಕಲ್ ಕೂಡ ಇರೋದಿಲ್ಲ. ಆಮೇಲೆ ಹೋದಲ್ಲೆಲ್ಲ ಊಟದ ವ್ಯವಸ್ಥೆ ಆ ಥರದ್ದು ಏನೂ ಇರೋದಿಲ್ಲ. RFಗಳು, ACFಗಳು ಆಯಾ ಭಾಗದಲ್ಲಿ ಅವರಿಗೆ ವ್ಯವಸ್ಥೆ ಮಾಡಬೇಕು. ಆ ಥರ ಎಲ್ಲ ತುಂಬ ನಮ್ಮ ಜರ್ನಲಿಸ್ಟ್ಗಳ ಸ್ನೇಹಿತರು ಅವರ ವರದಿ ಮತ್ತು ಅವ್ರು ಕಂಡಂತೆ ನನ್ನ ಹತ್ರ ಮಾತಾಡ್ತಿದ್ರು. 5 ವರ್ಷದ ರಾಜಕಾರಣಿಗಳನ್ನು ಕೇಳೋದರ ಜೊತೆ ಜೊತೆಗೆ ಅಥವಾ ಸಚಿವರಾದರೆ 2 ವರ್ಷಕ್ಕೂ ಬದಲಾಗಿದ್ದಾರೆ. BJP ಸರ್ಕಾರ ಇದ್ದಾಗ ಒಂದೊಂದು ವರ್ಷಕ್ಕೆ ಅರಣ್ಯ ಸಚಿವರು ಬದಲಾಗಿರುವಂಥ ನಿದರ್ಶನಗಳಿದ್ದಾವೆ. ಅಧಿಕಾರಿಗಳು ಈಗಾಗಲೇ 30-35 ವರ್ಷ ಕೆಲಸದಲ್ಲಿರ್ತಾರೆ, ಅವ್ರುಗಳನ್ನ ನಾವು ಪ್ರಶ್ನೆನೇ ಮಾಡೋದಿಲ್ಲ. ಎಷ್ಟೋ ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಬರೋದೇ ಆಯಾ MLAಗಳು ಹೆಚ್ಚು ಕಮ್ಮಿ ಚೀಫ್ ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ರೆಕಮೆಂಡ್ ಮಾಡ್ಕೊಬರ್ತಾರೆ. ಎಲ್ಲ ಅರಣ್ಯ ಅಧಿಕಾರಿಗಳನ್ನು ಈಶ್ವರ್ ಖಂಡ್ರೆ ಅವರ ಒಂದು ಸೂಚನೆ ಮೇರೆಗೆ ಮಾಡ್ತಾರೆ ಅನ್ನುವಂಥ ಪರಿಕಲ್ಪನೆ ನಮ್ಮ ಜನರ ಜೊತೆಗಿದೆ. ಹಾಗಾಗಿ ಅವರಿಗೆ ಸಚಿವರಿಗೂ ಬೈತಾರೆ. ಅಧಿಕಾರಿಗಳನ್ನು ಮೌಲ್ಯಮಾಪನ ಮಾಡಿ ಅವರನ್ನು ಎಲ್ಲಿ ಸೂಟ್ ಆಗ್ತಾರೋ ಅಲ್ಲಿಗೆ ಹಾಕುವಂಥ ಕೆಲಸ ಆದರೆ ಮಾತ್ರ ಇದೆಲ್ಲ ಬದಲಾಗುತ್ತೆ ಅನಿಸುತ್ತೆ. ವಿನಾಕಾರಣ ಅರಣ್ಯ ಸಚಿವರನ್ನು ತೆಗಿಬೇಕು, ತೆಗೆದು ಇನ್ನೊಬ್ರು ಯಾರು ಬರಲೇಬೇಕಲ್ಲ. ಈಗಾಗಲೇ ಮಲೆನಾಡು ಭಾಗದ ಜನಪ್ರತಿನಿಧಿಗಳು ಕಾಂಗ್ರೆಸ್ ಪಕ್ಷದವರು ಸೇರಿ ಸ್ವಪಕ್ಷೀಯರೇ ಆಗಿರುವಂಥ ಖಂಡ್ರೆ ವಿರುದ್ಧ ತೊಡೆ ತಟ್ಕೊಂಡಿದ್ದಾರೆ. ಇತ್ತೀಚೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಕೊಪ್ಪ ಶೃಂಗೇರಿ ಭಾಗಕ್ಕೆ ಬಂದಾಗ ಕೂಡ ಅರಣ್ಯ ಸಚಿವರ ಬಗ್ಗೆ ಬೈದಿದ್ದಾರೆ. ಅವರು ಈ ಭಾಗದವರಲ್ಲ, ಹಾಗಾಗಿ ಅವರಿಗೆ ಈ ಭಾಗ ಗೊತ್ತಿಲ್ಲ. ನಮ್ಮ ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಯಾವಾಗಲೂ ಹೇಳ್ತಾ ಇರ್ತಾರೆ, ಆ ಬದಿಯವರಿಗೆ ಈ ಕಡೆ ಅರಣ್ಯ ಬಗ್ಗೆ ಪರಿಕಲ್ಪನೆ ಇರೋದಿಲ್ಲ, ಅಂಥವ್ರು ಸಚಿವರಾಗಬಾರ್ದು ಅಂತೇಳಿ. ಮಲೆನಾಡಿನ ಭಾಗದವ್ರನ್ನೇ ಸಚಿವರನ್ನ ಮಾಡ್ಕೋಬೋದು, ಅವಕಾಶ ಇದೆ. ಬೇಡ, ಜಾರ್ಜ್ ಅವರಿಗೆ ಒಂದು ಚಾರ್ಜ್ ಕೊಡಲಿ ಅರಣ್ಯ ಸಚಿವರಾಗಿ. ಯಾಕೆಂದರೆ ಈ ಖಂಡ್ರೆ ಅವರಿಗೆ ಸೀನಿಯರ್ ಪೊಲಿಟಿಷಿಯನ್ ಇದ್ದಾರೆ, ಇನ್ನೂ ಒಳ್ಳೆ ಅವಕಾಶ ಸಿಗ್ಬೋದು, ಅಂದರೆ ಒಳ್ಳೆ ಪೊಸಿಷನ್, ಒಳ್ಳೆ ಪೋಸ್ಟ್ ಸಿಗ್ಬೋದು. ಕೆಲವರು ಹೇಳ್ತಿದ್ದಾರೆ ಎತ್ತಿನಹೊಳೆ ಪ್ರಾಜೆಕ್ಟಿಂದ ಈ ಥರ ಆನೆಗಳಿಗೆ ಅವುಗಳ ಕಾರಿಡಾರ್ ನಾಶ ಆಯಿತು, ಹಾಗಾಗಿ ಆನೆಗಳು ಛಿದ್ರ ಆಗಿಬಿಟ್ಟು ಅಂದರೆ ಅವು ಎಲ್ಲೆಲ್ಲೋ ತಿರುಗಾಡ್ತಿದ್ದಾವೆ. ಪ್ರಾಣ ಕಳ್ಕೊಂಡಿರುವಂಥ ಕುಟುಂಬಗಳಿಗೆ ಈ ನೋವು ಸಹಜವಾಗಿ ಇದ್ದೇ ಇರುತ್ತೆ. ಅವರಿಗಿರುವಂಥ ನೋವನ್ನು ನಾವು ಎಲ್ಲೋ ಏನೋ ಪ್ರತಿಭಟನೆ ಮೂಲಕ ಹೇಳೋಕ್ಕೂ ಆಗೋದಿಲ್ಲ, ಅಥವಾ ನಾವು ನಮ್ಮ ಥರ ಏನೋ ಜನರಿಗೆ ಹೇಳೋಕ್ಕೋ ಸರಿಯಲ್ಲ.
ಆ ಒಟ್ಟಲ್ಲಿ ಮತ್ತೆ ಮತ್ತೆ ಈ ಥರದ ಘಟನೆಗಳು ನಡೀದೇ ಇರಲಿ. ಆ ಆನೆಗಳನ್ನು ಒಂದು ವ್ಯವಸ್ಥಿತವಾಗಿ ಅವಳನ್ನು ಕಟ್ಟಿ ಹಾಕುವಂಥ ಕೆಲಸ ಆಗಬೇಕು. ಇದೆಲ್ಲ ಸರಿ ಆಗಲಿ ಅಂಥೇಳಿ ಹೇಳ್ತಾ, thank you.